ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು ಮಾಲತಿ ಎಸ್ ಎನ್ ಎನ್ಬೆಟ್ ಕಾಕುಂಜೆ ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಚವಿಯ ಕಾಣಿರಿ ಬೆಂಗಳೂರಿನಲ್ಲಿ ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ ವೇದ ವೇದಾಂತ ಸುವಿಚಾರ ಗೋಷ್ಠಿಗಳಿಹವು ನಾದ ವೈಭವದ ಸಮ್ಮೇಳನದಲ್ಲಿ ಸಾಧಕರ ಗುರುತಿಸುತ್ತಾ ಗೌರವ ನೀಡುತ್ತೀರಿ ಮಾದರಿಯದಾಗುವುದು ವಿಶ್ವದಲ್ಲಿ ಹವಿಕಾ ಬಾಂಧವರ ಸಮ್ಮೇಳನವೂ ಜರುಗುತ್ತಿದೆ ಹವಿಕಾರೆಲ್ಲರೂ ಸೇರಿ ಸಂಭ್ರಮದಲ್ಲಿ ಕರಕುಶಲ ವಸ್ತುಗಳು ವಾಣಿಜ್ಯ ಮಳಿಗೆಗಳು ಬೆರಗುಗೊಳಿಸುವ ದೃಶ್ಯ ಕಾವ್ಯ ಜಾದೂ ಹಿರಿಮೆ ಎಂಬಂತೆ ಹವ್ಯಕ ಮಹಾಸಭೆಯಿಂದ ಸ್ಮರಣೆ ಸಂಚಿಕೆಯೂ ಮಹತಿಯ ಪಡೆವುದು ಹವಿಕ ಬಾಂಧವರ ಸಮ್ಮೇಳನವೂ ಜರಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂ ्रा ಭವ್ಯವಾದರ ಮನೆಯ ಆವರಣ ಶೋಭಿಸಿದೆ ದಿವ್ಯ ಗಾಯತ್ರಿ ವಿರಾಟ ದರ್ಶನ ಚಿತ್ರಗಳು ರವಿವರ್ಮನ ಕುಂಚದಿ ನವ್ಯ ಪಾರಂಪರಿಕದ ಬಿಸಾರಣ ಹವಿಕ ಬಾಂಧವರ ಸಮ್ಮೇಳನವೂ ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ ಅವಿರತ ಶ್ರಮದಿಂದ ಕಾರ್ಯ ಸಾಧನೆಗೈವ ಹವಿಕ ಕಾಣು ಕಾಣುತಿಹರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸುತ್ತ ಭವದ ಸಂಕಷ್ಟಗಳ ಮರೆಯುತಿಹರು ಹವಿಕಾ ಬಾಂಧವರ ಸಮ್ಮೇಳನವೂ ಜರಗುತ್ತಿದೆ ಅವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ ಬನ್ನಿಸಿದ್ದ दिवन दर्शनके मदी बन्न कले सुकवी जगदि मन्णया शुचिरुचि भोजनवा स्वीकि अन्नपूर्णेश्वरि कृपया हि हव बान्धव सम्मेलनव जगे हवरे सेरि मली स्वादिष्ट खाद्य वैविध्य सेव स्वादिष्ट खाद्य वैविध्य सेव मोदनुोरसने ವಾದಗಳ ಸುಳಿರದೆ ಸೋದರತೆ ಸಾರುತಲಿ ತಾದಾತ್ಮ ತರುತಿಹುದು ಹುದು ಬಂದ ದೊಸಗೇ ಹವಿಕ ಬಾಂಧವರ ಸಮ್ಮೇಳನವೂ ಜರಗುತ್ತಿದೆ ಹವಿಕಾರೆಲ್ಲರೂ ಸೇರಿ ಸಂಭ್ರಮದಲ್ಲಿ ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಚವಿಯ ಕಾಣಿರಿ ಬೆಂಗಳೂರಿನಲ್ಲಿ ಚವಿಯ ಕಾಣಿರಿ ಬೆಂಗಳೂರಿನಲ್ಲಿ ಹವಿಕಾ ಬಾಂಧವರ ಸಮ್ಮೇಳನವೂ ಜರುಗುತ್ತಿದೆ ಹವಿಕಾರೆಲ್ಲರೂ ಸೇರಿ ಸಂಭ್ರಮದಲ್ಲಿ